ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗೀತಾ ಮಾತಾಡ್ತಿದ್ದೀನಿ. ಇವತ್ತು ನಾನು ತಿಳಿಸ್ತಿರುವಂತಹ ವಿಚಾರ ಯಾವುದು ಅಂದರೆ ಅಕ್ಷಯ ತೃತೀಯ ಅಂದರೆ ಏನು ಅನ್ನೋದನ್ನು ನಾವಿವತ್ತು ತಿಳ್ಕೊಳ್ತಾ ಹೋಗೋಣ. ಅಕ್ಷಯ ತೃತೀಯವನ್ನು ಅಕ್ತಿ ಅಥವಾ ಅಖಾತೀಜ್ ಎಂದು ಕರೆಯುತ್ತಾರೆ. ಇದು ವಾರ್ಷಿಕ ಜೈನ ಮತ್ತು ಹಿಂದೂ ವಸಂತ ಹಬ್ಬವಾಗಿದೆ. ಅಂದರೆ ವಾರ್ಷಿಕವಾಗಿ ವರ್ಷದಲ್ಲಿ ಜೈನರು ಮತ್ತು ಹಿಂದೂ ಎರಡು ಧರ್ಮದವರು ಕೂಡ ವಸಂತ ಹಬ್ಬವಾಗಿ ಇದನ್ನು ಅಕ್ಷಯ ತೃತೀಯವನ್ನು ಆಚರಣೆಯನ್ನು ಮಾಡ್ತಾರೆ. ಇದು ವೈಶಾಖ ಮಾಸದ ಪ್ರಕಾಶಮಾನದ ಅರ್ಧದ ಅಂದರೆ ಶುಕ್ಲ ಪಕ್ಷದಲ್ಲಿ ಮೂರನೇ ತಿಥಿಯಂದು ಅಂದರೆ ಚಂದ್ರನ ದಿನವನ್ನು ಬರುತ್ತದೆ. ಅಂದರೆ ಪ್ರಕಾಶಮಾನವಾದ ಅರ್ಧದ ಮೂರನೇ ತಿಥಿಯಂದು ಬರುತ್ತದೆ. ಅಕ್ಷಯ ತೃತೀಯ ಅಂದರೆ ಇದನ್ನು ನಾವು ಯಾಕೆ ಇದನ್ನು ಕರಿತೀವಿ, ಇದರ ಅವಲೋಕನಗಳೇನು ಅನ್ನೋದನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಅಧಿಕೃತವಾಗಿ ನಾವು ನೋಡೋದಾದರೆ ಅಕ್ಷಯ ತೃತೀಯ ಅಂದರೆ ರಾಜಶ್ರೇಯನರಿಂದ ಕಬ್ಬಿನ ರಸವನ್ನು ಸ್ವೀಕರಿಸುವ ಭಗವನ್ ರಿಷಭನಾಥನನ್ನು ಚಿತ್ರಿಸುವ ಮೀಟೇಜ್ ಧಾರ್ಮಿಕ ಟೋಕನನ್ನು ನಾನಿಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅಕ್ಷಯ ತೃತೀಯ ಅಧಿಕೃತ ಹೆಸರು ಏನಂದರೆ ಅಕ್ಷಯ ತೃತೀಯ ಅಂತ ನಾವು ಕರಿತೀವಿ. ಇದನ್ನು ಗಮನಿಸಬೇಕಾದಂಥದ್ದು ಏನಂದರೆ ಜೈನರು ಮತ್ತು ಹಿಂದೂ ಧರ್ಮದವರು ಹೆಚ್ಚು ಇದನ್ನು ಆಚರಣೆಯನ್ನು ಮಾಡ್ತಾರೆ. ಮತ್ತು ಆಚರಣೆ ಅಂತಂದರೆ ಪ್ರಾರ್ಥನೆಗಳನ್ನು ಮಾಡ್ತಾರೆ. ಕಬ್ಬಿನ ರಸ ಮತ್ತು ಹಬ್ಬದ ಆಹಾರದ ವಿತರಣೆ ಮತ್ತು ದಾನವನ್ನು ಮಾಡುವಂಥದ್ದನ್ನ ನಾವು ಅಕ್ಷಯ ತೃತೀಯದಲ್ಲಿ ಕಾಣ್ತಾ ಹೋಗ್ಬೋದು. ಇದು ಏಪ್ರಿಲಲ್ಲಿ ಬರುವಂಥದ್ದು. ಈಗ ಮೇ ತಿಂಗಳಲ್ಲಿ ನಾವು ನೋಡ್ತಾ ಹೋಗ್ಬೋದು. 2023ರಲ್ಲಿ 22 ಏಪ್ರಿಲ್ನಲ್ಲಿ ಬಂದಿತ್ತು. ಇವಾಗ ಮೇ ತಿಂಗಳಲ್ಲಿ ನಾವು ನೋಡ್ತಾ ಹೋಗ್ಬೋದು. ಇದು ಅಕ್ಷಯ ತೃತೀಯ ಅಂದರೆ ಏನು, ಯಾಕೆ ಇದನ್ನು ಆಚರಣೆಯನ್ನು ಮಾಡ್ತಾರೆ ಅನ್ನೋದನ್ನು ಸಂಪೂರ್ಣವಾಗಿ ನಾವು ಇವತ್ತು ತಿಳ್ಕೊಳ್ತಾ ಹೋಗೋಣ ಬನ್ನಿ. ಹಾಗಾದರೆ ಅಕ್ಷಯ ತೃತೀಯವನ್ನು ಪ್ರಾದೇಶಿಕವಾಗಿ ಭಾರತದಲ್ಲಿ ಹಿಂದೂಗಳು ಮತ್ತು ಜೈನರು ಮಂಗಳಕರ ದಿನವಾಗಿ ಆಚರಿಸ್ತಾರೆ. ಇದು ಅಂತ್ಯವಿಲ್ಲದ ಸಮೃದ್ಧಿಯ ಮೂರನೇ ದಿನವನ್ನು ಇದು ಯಾವುದು ಬಸವ ಜಯಂತಿ ಸೂಚಿಸುತ್ತೆ. ಅಂದರೆ ಅಕ್ಷಯ ತೃತೀಯ ನಮಗೆ ಸೂಚಿಸುತ್ತೆ. ಅಕ್ಷಯ ತೃತೀಯವನ್ನು ಭಾರತ ಮತ್ತು ನೇಪಾಳದ ಅನೇಕ ಪ್ರದೇಶಗಳಲ್ಲಿ ಹಿಂದೂಗಳು ಮತ್ತು ಜೈನರು ಹೊಸ ಉದ್ಯಮಗಳು, ಮದುವೆಗಳು, ದಾನ ಮತ್ತು ಚಿನ್ನ ಅಥವಾ ಇತರ ಆಸ್ತಿಯಂತಹ ಹೂಡಿಕೆಗಳಿಗೆ ಮಂಗಳಕರವೆಂದು ಪರಿಗಣಿಸುತ್ತಾರೆ. ಯಾವುದು ಬಸವ ಜಯಂತಿ ಅಥವಾ ಅಕ್ಷಯ ತೃತೀಯವನ್ನು ಕರೀತಾರೆ. ಇದು ಮರಣ ಹೊಂದಿದ ಪ್ರೀತಿ ಪಾತ್ರರ ಸ್ಮರಣಾರ್ಥ ದಿನವಾಗಿದೆ. ವಿವಾಹಿತ ಮತ್ತು ಅವಿವಾಹಿತ ಮಹಿಳೆಯರಿಗೆ ಪ್ರಾದೇಶಿಕವಾಗಿ ಈ ದಿನವು ಮಹತ್ವದ್ದಾಗಿದೆ ಅಂತ ತಿಳಿಸ್ತಾರೆ. ಹಾಗೆ ತಮ್ಮ ಜೀವನದಲ್ಲಿ ಅಥವಾ ಭವಿಷ್ಯದಲ್ಲಿ ನಿಶ್ಚಿತಾರ್ಥ ಮಾಡಿಕೊಳ್ಳುವ ಪುರುಷರ ಯೋಗಕ್ಷೇಮಕ್ಕಾಗಿ ಪ್ರಾರ್ಥಿಸುತ್ತಾರೆ. ಪ್ರಾರ್ಥನೆಯ ನಂತರ ಅವರು ಮೊಳಕೆ ಹೊಡೆಯುವ ಗ್ರಾಮ್ ಅಂದರೆ ತಾಜಾ ಹಣ್ಣುಗಳು ಮತ್ತು ಭಾರತೀಯ ಸಿಹಿ ತಿಂಡಿಗಳನ್ನು ವಿತರಿಸುತ್ತಾರೆ.
ಅಕ್ಷಯ ತೃತೀಯ ಸೋಮವಾರದಂದು ರೋಹಿಣಿ ಬಂದರೆ ಹಬ್ಬವು ಹೆಚ್ಚು ಮಂಗಳಕರವೆಂದು ನಂಬಲಾಗುತ್ತೆ. ಈ ದಿನದಂದು ಉಪವಾಸ ಮಾಡ್ತಾರೆ, ದಾನ ಮಾಡ್ತಾರೆ ಮತ್ತು ಇತರರಿಗೆ ಸಹಾಯವನ್ನು ಮಾಡುವಂಥದ್ದು ಮತ್ತೊಂದು ಹಬ್ಬದ ಆಚರಣೆಯನ್ನು ನಾವು ನೋಡ್ತಾ ಹೋಗ್ಬೋದು. ಈಗ ಅಕ್ಷಯ ತೃತೀಯ ಅಂದರೆ ಏನು, ಅಕ್ಷಯ ತೃತೀಯದ ಅರ್ಥವನ್ನು ನಾವು ಇವತ್ತು ತಿಳ್ಕೊಳ್ತಾ ಹೋಗೋಣ. ಓಕೆ, ಸಂಸ್ಕೃತದಲ್ಲಿ ಅಕ್ಷಯ ಅಂದರೆ ಪದವು ಅಭ್ಯುದಯ, ಭರವಸೆ, ಸಂತೋಷ, ಯಶಸ್ಸು ಎಂಬ ಅರ್ಥದಲ್ಲಿ ಎಂದಿಗೂ ಕಡಿಮೆಯಾಗುವುದಿಲ್ಲ ಎಂದರ್ಥವನ್ನು ನೀಡುತ್ತೆ. ಆದರೆ ತೃತೀಯ ಎಂದರೆ ಚಂದ್ರನ ಮೂರನೆಯ ಹಂತ, ಅಂದರೆ ಹಿಂದೂ ಕ್ಯಾಲೆಂಡರ್ನಲ್ಲಿ ವೈಶಾಖದ ವಸಂತ ತಿಂಗಳ ಮೂರನೆಯ ಚಂದ್ರನ ದಿನದಂದು ಇದನ್ನು ಗಮನಿಸಿದಾಗ ಇದನ್ನು ಹೆಸರಿಸಲಾಗಿದೆ. ಹೀಗೆ ಇದಿಷ್ಟನ್ನು ಕೂಡ ಜೈನ ಮತ್ತು ಹಿಂದೂ ಧರ್ಮದಲ್ಲಿ ಆಚರಣೆಯನ್ನು ಹೇಗೆ ಮಾಡ್ತಾರೆ, ಅಕ್ಷಯ ತೃತೀಯದ ಅರ್ಥ ಏನು ಅನ್ನೋದನ್ನು ನಾವು ಇವತ್ತು ತಿಳ್ಕೊಂಡ್ವಿ. ಈಗ ಮುಂದಿದ್ದೇನೆಂದರೆ, ಈ ಅಕ್ಷಯ ತೃತೀಯವನ್ನು ಜೈನ ಸಂಪ್ರದಾಯದವರು ಅಥವಾ ಜೈನ ಧರ್ಮದವರು ಯಾವ ರೀತಿ ಆಚರಣೆಯನ್ನು ಮಾಡ್ತಾರೆ ಅನ್ನೋದನ್ನು ನಾನಿವತ್ತು ತಿಳಿಸ್ಕೊಡ್ತಾ ಹೋಗ್ತಿದ್ದೀನಿ. ಅಕ್ಷಯ ತೃತೀಯ ಜೈನ ಧರ್ಮದಲ್ಲಿ ಅಕ್ಷಯ ತೃತೀಯವು ಮೊದಲ ತೀರ್ಥಂಕರಾದಂತಹ ಋಷಭನಾಥನನ್ನು ಸ್ಮರಿಸುತ್ತದೆ. ಈ ದಿನವು ಸ್ಮರಿಸುತ್ತೆ. ಏಕೆಂದರೆ ಅವನ ಬಟ್ಟಲಿನಲ್ಲಿ ಸುರಿದ ಕಬ್ಬಿನ ರಸವನ್ನು ಸೇವಿಸುವ ಮೂಲಕ ಅವನ ಒಂದು ವರ್ಷದ ತಪಸ್ಸನ್ನು ಕೊನೆಗೊಳಿಸುತ್ತದೆ. ಅಂದರೆ ಒಂದು ವರ್ಷದ ತಪಸ್ಸನ್ನು ಕೊನೆಗೊಳಿಸುವಂತಹ ದಿನ ಅಂತ ನಾವು ಕರಿಬೋದು. ಹಾಗೆ ಕೆಲವು ಜೈನರು ಈ ಹಬ್ಬವನ್ನು ವರ್ಷಿ ತಪ ಎಂದು ಕರೆಯುತ್ತಾರೆ. ಯಾರು? ಜೈನ ಧರ್ಮದವರು. ಜೈನ ಧರ್ಮದವರು ಏನಂತ ಕರೀತಾರೆ ಅಂದರೆ ಈ ಹಬ್ಬವನ್ನು ವರ್ಷಿ ತಪ ಅಂತ ಕರೀತಾರೆ. ತೀರ್ಥಂಕರ ಶ್ರೀ ಆದಿನಾಥ ದೀಕ್ಷೆಯನ್ನು ದಿಗಂಬರ ಮುದ್ರೆ ರೂಪಕ್ಕೆ ದೀಕ್ಷೆ ಅಂತ ನಾವು ಕರಿತೀವಿ. ದೀಕ್ಷೆಯನ್ನು ತೆಗೆದುಕೊಂಡವರು ಅಂದರೆ ತೀರ್ಥಂಕರ ಶ್ರೀ ಆದಿನಾಥ ದೀಕ್ಷೆಯನ್ನು ತೆಗೆದುಕೊಂಡರು ಮತ್ತು ಅಯೋಧ್ಯೆಯ ತನ್ನ ಎಲ್ಲ ಸಂಪತ್ತು ಮತ್ತು ಐಷಾರಾಮಿಗಳನ್ನು ತೊರೆದರು. ಅವರ ದೀಕ್ಷದ ನಂತರ ಅವರು 6 ತಿಂಗಳ ಕಾಲ ಉಪವಾಸವನ್ನು ಮಾಡ್ತಾರೆ. ಆ ಉಪವಾಸವನ್ನು ಮಾಡಿದ ನಂತರ ಆಹಾರಕ್ಕಾಗಿ ಹುಡುಕಲು ಪ್ರಾರಂಭವನ್ನು ಮಾಡ್ತಾರೆ. ಏಕೆಂದರೆ ಆ ವಯಸ್ಸಿನಲ್ಲಿ ಜನರಿಗೆ ಆಹಾರ ದಾನದ ಅಭ್ಯಾಸ ಮತ್ತು ವಿಧಾನದ ಬಗ್ಗೆ ತಿಳಿದಿಲ್ಲದ ಕಾರಣ ಅವರು ವಿಹಾರಕ್ಕೆ ಮುಂದುವರಿಯುತ್ತಾರೆ. ತೀರ್ಥಂಕರ ಆದಿನಾಥನು ಕುರುಜನಗಳ ರಾಜಧಾನಿಯಾಗಿದ್ದ ಹಸ್ತಿನಾಪುರವನ್ನು ಸಮೀಪಿಸುತ್ತಿದ್ದಾಗ ಜಂಬೂದ್ವೀಪದ ಭರತಕ್ಷೇತ್ರದ ದಕ್ಷಿಣ ಭಾಗದಲ್ಲಿರುವಂತಹ ಮತ್ತು ಸಂಪತ್ತಿನಿಂದ ತುಂಬಿರುವಂತಹ ದೇಶ ಅಂತ ನಾವು ಜಂಬೂದ್ವೀಪವನ್ನು ಕರೀತಿರ್ತೀವಿ. ಇದು ಹಸ್ತಿನಾಪುರವನ್ನು ಸಮೀಪಿಸುತ್ತಿದ್ದಾಗ ರಾಜ ಶ್ರೇಯಾಂಶ್ ಒಂದೇ ರಾತ್ರಿಯಲ್ಲಿ 7 ಕನಸುಗಳನ್ನು ಕಾಣ್ತಾರೆ. ಆ 7 ಕನಸುಗಳನ್ನು ಕಂಡಂತಹ ಸಂದರ್ಭದಲ್ಲಿ ರಾಜ ಶ್ರೇಯಾಂಶು ಹಸ್ತಿನಾಪುರದ ರಾಜ ಸೋನಪ್ರಭನ ಕಿರಿಯ ಸಹೋದರ. ಅವರು ಚಿನ್ನದ ಸುಮೇರು ಪರ್ವತ, ಸಿಂಹ, ಎತ್ತು, ಸೂರ್ಯ, ಚಂದ್ರ, ಸಾಗರ ಮತ್ತು ಅಷ್ಟಮಂಗಲ್ ದ್ರವ್ಯವನ್ನು 8 ಮಂಗಳಕರ ಅಂಶಗಳನ್ನು ಹೊತ್ತಿರುವಂತಹ ವ್ಯಾಂತರನ್ನು ಕಾಣ್ತಾರೆ. ಮರುದಿನ ರಾಜ ಶ್ರೇಯಾಸ್ ತನ್ನ ಸಹೋದರ ರಾಜ ಸೋನ್ಪ್ರಭನಿಗೆ ಕನಸಿನ ಬಗ್ಗೆ ತಿಳಿಸ್ತಾರೆ ಮತ್ತು ಆ ಕನಸುಗಳು ದೇವರು ಇಂದು ತನ್ನ ಮನೆಗೆ ಭೇಟಿ ನೀಡುತ್ತಾನೆ ಎಂದು ಸೋನ್ಪ್ರಭ ಹೇಳ್ತಾರೆ. ಆ ಹೇಳಿದಂತಹ ಸಂದರ್ಭದಲ್ಲಿ ಭಗವಾನ್ ಋಷಭದೇವನು ಹಸ್ತಿನಾಪುರವನ್ನು ಪ್ರವೇಶಿಸಿದಾಗ, ಆ ಕನಸನ್ನು ಕಾಣುವಂತಹ ಸಂದರ್ಭದಲ್ಲಿ ಇವರು ಏನಂತ ಹೇಳ್ತಾರೆ, ಕನಸುಗಳು ದೇವರು ಇಂದು ತನ್ನ ಮನೆಗೆ ಭೇಟಿ ನೀಡ್ತಾನೆ ಎಂದು ಸೋನ್ಪ್ರಭ ಹೇಳ್ತಾರೆ. ಆ ಸಂದರ್ಭದಲ್ಲಿ ಭಗವಾನ್ ಋಷಭದೇವನು ಹಸ್ತಿನಾಪುರವನ್ನು ಪ್ರವೇಶಿಸಿದಾಗ ಸಹೋದರರಿಬ್ಬರು ಪುರೋಹಿತರೊಂದಿಗೆ ಈ ಕನಸುಗಳ ಫಲಿತಾಂಶವನ್ನು ಚರ್ಚಿಸ್ತಾ ಹೋಗ್ತಾರೆ. ಆ ಚರ್ಚೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಭಗವಂತನು ರಾಜ್ಯವನ್ನು ಪ್ರವೇಶಿಸಿದನೆಂದು ದ್ವಾರಪಾಲಕ ಸಿದ್ಧಾರ್ಥನು ಸಹೋದರನಿಗೆ ತಿಳಿಸ್ತಾರೆ. ಇಬ್ಬರು ಪ್ರಾಂಗಣಕ್ಕೆ ಬರ್ತಾರೆ. ಬಂದಂತಹ ಸಂದರ್ಭದಲ್ಲಿ ಅಲ್ಲಿ ಅವರಿಗೆ ಭಕ್ತಿಯಿಂದ ನಮಸ್ಕರಿಸಿ ಅವರ ಪ್ರದಕ್ಷಿಣೆಯನ್ನು ಮಾಡ್ತಾರೆ. ಪ್ರದಕ್ಷಿಣೆಯನ್ನು ಮಾಡಿದಂತಹ ಸಂದರ್ಭದಲ್ಲಿ ಭಗವಂತನ ರೂಪವನ್ನು ನೋಡಿದ ಶ್ರೇಯಾಂಶು ಜಾತಿ ಸ್ಮರಣ್ ಜ್ಞಾನವನ್ನು, ಅಂದರೆ ಹಿಂದಿನ ಜನ್ಮಗಳ ಜ್ಞಾನವನ್ನು ಅವ್ರೇನು ಮಾಡ್ತಾರೆ, ಸ್ಮರಣೆಯನ್ನು ಮಾಡ್ಕೋತಾರೆ. ಅಂದರೆ ಶ್ರೇಯಾಂಶು ಜಾತಿ ಸ್ಮರಣ್ ಜ್ಞಾನವನ್ನು ಪಡೆಯುತ್ತಾರೆ. ಇದು ಅವನ ಹಿಂದಿನ ಜನ್ಮಗಳಲ್ಲಿ ತಿಳಿದಿದ್ದ ಆಹಾರದಾನದ ಆಚರಣೆಗಳನ್ನು ತಿಳಿದುಕೊಳ್ಳಲು ಕಾರಣವಾಯಿತು ಅನ್ನೋದನ್ನು ತಿಳಿಸ್ತಾರೆ. ಹೀಗೆ ಶ್ರೇಯಾಂಶ್ ಕುಮಾರ್ ಅವರ ಪೂರ್ವ ಭಾವ ಏನಂತ ಹೇಳುತ್ತೆ ಅಂದರೆ, ಅವರ ಕೊನೆಯ 8ನೇ ಭಾವದಲ್ಲಿ, ಭಾವದಲ್ಲಿ ಅಂದರೆ ಜನನ ಭಾವದಲ್ಲಿ ಶ್ರೇಯಾಂಶ್ ಕುಮಾರ್ ರಾಜ ವಜ್ರ ಜಂಕನ ರಾಣಿ ಶ್ರೀಮತಿ ರಾಜ ವಜ್ರ ಜಂಕನ ಈ ಸಮಯದಲ್ಲಿ, ಅಂದರೆ ಆ ಸಮಯದಲ್ಲಿ ಭಗವಾನ್ ಋಷಭದೇವನ ರೂಪವಾಗಿದ್ದನು. ಒಂದಾನೊಂದು ಕಾಲದಲ್ಲಿ ರಾಜ ಮತ್ತು ರಾಣಿ ಇಬ್ಬರು ಕಾಡಿನಲ್ಲಿ ಕೊಳದ ದಡದಲ್ಲಿ ವಿಶ್ರಾಂತಿ ಪಡೆಯುತ್ತಿರ್ತಾರೆ.
ಅದೇ ಸಮಯದಲ್ಲಿ ಮುನಿರಾಜನು ಶ್ರೀಮಾನ್ ದಮೋದರ್ ಎಂದು ಹೆಸರಿಸಿದನು. ಅವನು ಆಕಾಶದಲ್ಲಿ ನಡೆಯುತ್ತಿದ್ದನು. ಇನ್ನೊಂದು ಮುನಿರಾಜ್ ಸಾಗರ್ ಸೇನ್ ಜೊತೆಗೆ ರಾಜ ಮತ್ತು ರಾಣಿಯ ಕಡೆಗೆ ಬರ್ತಾರೆ. ಬಂದಂತಹ ಸಂದರ್ಭದಲ್ಲಿ ಮುನಿರಾಜರಿಬ್ಬರು ಕಾಡಿನಲ್ಲಿ ಮಾತ್ರ ಆಹಾರ ಸ್ವೀಕರಿಸುವುದಾಗಿ ವಾಗ್ದಾನ ಮಾಡ್ತಾರೆ. ಆಗ ರಾಜ ವಜ್ರಜಂಕ ಮತ್ತು ರಾಣಿ ಶ್ರೀಮತಿ ಇಬ್ಬರು ಮುನಿರಾಜನ ಪಾದಗಹನ ಮಾಡ್ತಾರೆ. ಅಂದರೆ ಮುನಿರಾಜರ ಪಾದವನ್ನು ಮುಟ್ಟಿ ನಮಸ್ಕಾರವನ್ನು ಮಾಡ್ತಾರೆ ಮತ್ತು ನವದ ಭಕ್ತಿಯ ಮೂಲಕ ಆಹಾರ ದಾನವನ್ನು ಮಾಡ್ತಾರೆ. ಇದರ ಪರಿಣಾಮವಾಗಿ ದೇವರು ಪಂಚಾಶ್ಚರ್ಯವನ್ನು ಮಾಡ್ತಾರೆ. ರಾಜ ಶ್ರೇಯನ್ಸ್ ಇದನ್ನು ನೆನಪಿಸ್ಕೊಳ್ತಾರೆ ಮತ್ತು ವಿಧಿಯನ್ನು ಅರ್ಥ ಮಾಡಿಕೊಳ್ತಾರೆ. ಅವರು ಆಹಾರವನ್ನು ದಾನ ಮಾಡಲು ಪ್ರಾರಂಭವನ್ನು ಮಾಡ್ತಾರೆ. ಹೀಗೆ ತೀರ್ಥಂಕರನ ಮೊದಲ ಆಹಾರ ಯಾವುದು ಅಂತ ನಾವು ತಿಳ್ಕೊಳ್ಳೋದಾದರೆ, ಮೊದಲನೆಯದಾಗಿ ಇಬ್ಬರು ಸಹೋದರರು ತಮ್ಮ ರಾಣಿಯರೊಂದಿಗೆ ಭಗವಾನ್ ಋಷಭನಾಥನ ಪಾದಗಹನನ್ನು ಪ್ರಾರಂಭಿಸ್ತಾರೆ. ಅವರು ಏ ಭಗವಾನ್ ನಮಸ್ತೋ ನಮಸ್ತೋ ನಮಸ್ತು ಅತ್ರ ತಿಷ್ಟ ತಿಷ್ಟ ಎಂದು ಜಪಿಸ್ತಾರೆ ಮತ್ತು ಮತ್ತೆ ಭಗವಂತನ ಮೂರು ಪ್ರದರ್ಶನಗಳನ್ನು ಮಾಡ್ತಾರೆ. ಅಂದರೆ ಭಗವಂತನನ್ನು ಮೂರು ಪ್ರದಕ್ಷಿಣೆಯನ್ನು ಮಾಡ್ತಾರೆ. ನಂತರ ಅವರನ್ನು ಎತ್ತರದ ಪೀಠದಲ್ಲಿ ಕೂರಿಸಿ ಅವರ ಪಾದಗಳನ್ನು ತೊಳೆದು 8 ಅಂಶಗಳಿಂದ ಅವರ ಪೂಜೆಯನ್ನು ಮಾಡಿ ನಮಸ್ಕರಿಸ್ತಾರೆ. ನಂತರ ಅವರು ಕಬ್ಬಿನ ರಸದ ಶುದ್ಧ ರೂಪವನ್ನು ತೆಗೆದುಕೊಂಡು ಏ ಭಗವಾನ್ ಮನ್ ಶುದ್ಧ ಹೈ, ವಚನ್ ಶುದ್ಧ ಹೈ, ಕಾಯ ಶುದ್ಧ ಹೈ, ಆಹಾರ್ ಜಲ ಶುದ್ಧ ಹೈ, ಭೋಜನ್ ಗ್ರಹಣ್ ಕೀಜಿಯೇ ಎಂದು ಜಪಿಸ್ತಾರೆ. ಇದರ ಅರ್ಥ, ಓ ಕರ್ತನೆ, ನನ್ನ ಮನಸ್ಸು ಶುದ್ಧವಾಗಿದೆ, ನನ್ನ ಮಾತುಗಳು ಶುದ್ಧವಾಗಿವೆ, ನನ್ನ ದೇಹ ಮತ್ತು ಆತ್ಮವು ಶುದ್ಧವಾಗಿದೆ, ಆಹಾರ ಮತ್ತು ನೀರು ಶುದ್ಧವಾಗಿದೆ, ದಯವಿಟ್ಟು ಈ ಆಹಾರವನ್ನು ಸ್ವೀಕರಿಸಿ ಅಂತ ಯಾರು ತೀರ್ಥಂಕರನಿಗೆ ಹೇಳ್ತಾರೆ. ಯಾರ್ದು ತೀರ್ಥಂಕನ ಮೊದಲ ಆಹಾರ ಸಂದರ್ಭದಲ್ಲಿ ಈ ಎಲ್ಲ ಪ್ರಸಂಗವೂ ಕೂಡ ನಡೀತಾ ಹೋಗುತ್ತೆ. ಹೀಗೆ ಆಚರಣೆಯನ್ನು ತಿಳಿದುಕೊಳ್ಳುತ್ತಾ ಪ್ರದಕ್ಷಿಣೆಯನ್ನು ಮಾಡ್ತಾ ಹೋಗ್ತಾರೆ. ಹೀಗೆ ಏನು ಮಾಡ್ತಾರೆ ಅಂತಂದರೆ, ನವದಕ್ತಿ ಮುನಿರಾಜನನ್ನು ಪೂಜಿಸುವುದು, ಎತ್ತರದಲ್ಲಿ ಕೂರಿಸುವುದು, ಪಾದಗಳನ್ನು ತೊಳೆದು ನಮಸ್ಕಾರ ಮಾಡುವುದು, ಮನಸ್ಸು ಮಾತು ದೇಹ ಆಹಾರ ಪರಿಶುದ್ಧವಾಗಿರುವುದು, ಹೀಗೆ 9 ವಿಧವಾದ ಪುಣ್ಯ ಅಥವಾ ನವಧ ಭಕ್ತಿ ದಾನಿಯಿಂದ ಆಗುತ್ತದೆ. 9 ಭಕ್ತಿಗಳ ನಂತರ ದೇವರು ಎದ್ದು ನಿಂತು ಅವನ ಎರಡು ಕೈಗಳಿಗೆ ಅಂಜಲಿ ಮಾಡಿದನು. ಶ್ರೇಯಾನ್ಸ್ ಕುಮಾರ್, ರಾಜ ಸೋನಪ್ರಭಾ ಮತ್ತು ರಾಣಿ ಲಕ್ಷ್ಮೀಮತಿಯೊಂದಿಗೆ ಗೌರವಯುತವಾಗಿ ಕಬ್ಬಿನ ಪ್ರಸುಖ ಅಂದರೆ ಕಬ್ಬಿನ ರಸವನ್ನು ಭಗವಂತನಿಗೆ ಉಣಿಸ್ತಾರೆ. ಅದೇ ಸಮಯದಲ್ಲಿ ರತ್ನಗಳ ಮಳೆಯು ಪ್ರಾರಂಭವಾಗುತ್ತೆ. ಯಾವಾಗ ಅವರು ಶ್ರೇಯಾನ್ ಕುಮಾರ್ ಮತ್ತು ಸೋನಾಪ್ರಭಾ ರಾಣಿ ಲಕ್ಷ್ಮೀಮತಿಯೊಂದಿಗೆ ಗೌರವಯುತವಾಗಿ ನಡ್ಕೊಳ್ತಾರೋ ಆಗ ಆ ಕಬ್ಬಿನ ರಸವನ್ನು ಭಗವಂತನಿಗೆ ಉಣಿಸ್ತಾರೆ. ಆ ಉಣಿಸುವಂತಹ ಸಂದರ್ಭದಲ್ಲಿ ಆ ರತ್ನಗಳ ಮಳೆಯು ಪ್ರಾರಂಭವಾಯಿತು. ಆಕಾಶದಿಂದ ದೇವತೆಗಳಿಂದ ಬಿಡುಗಡೆಯಾಯಿತು. ಹೂವುಗಳ ಮಳೆಯಾಯಿತು. ದೇವದುಂಬಿ ಅಂದರೆ ದೇವರ ಸಂಗೀತ ಧ್ವನಿಯು ಧ್ವನಿಸಲಾರಂಭಿಸಿತು. ತಂಪಾದ ಮತ್ತು ಪರಿಮಳಯುಕ್ತ ಗಾಳಿಯು ಬೀಸಲಾರಂಭಿಸಿತು ಮತ್ತು ಜೋರಾಗಿ ಕೂಗುತ್ತಾ ದೇವತೆಗಳು ಪ್ರಾರಂಭಿಸಿದರು, ಈ ದಾನವು ಧನ್ಯ, ಈ ಪಾತ್ರೆ ಧನ್ಯ ಮತ್ತು ದಾನಿಯು ಧನ್ಯ. ಈ ಪದಗಳ ಭಾರಿ ಪ್ರತಿಧ್ವನಿಗಳು ಆಕಾಶದಲ್ಲಿ ಆಕಾಶವಾಣಿ ಸಾಗಲು ಪ್ರಾರಂಭಿಸ್ತವೆ. ರತ್ನವೃಷ್ಟಿ, ಪುಷ್ಪವೃಷ್ಟಿ, ದುಂದುಬಿ ವಾದ್ಯ, ಶೀತಲ್ ವಾಯು ಮತ್ತು ಅಹೋದಾನಂ ಇತ್ಯಾದಿ ಈ 5 ಕೆಲಸಗಳು ಅನ್ನದಾನದ ಸಮಯದಲ್ಲಿ ಸ್ವಾಭಾವಿಕವಾಗಿ ಸಂಭವಿಸುತ್ತವೆ. ನಂತರ ಅವುಗಳನ್ನು ಪಂಚಾಶ್ಚರ್ಯ ಎಂದು ಕರೆಯಲಾಗುತ್ತೆ. ಇದಿಷ್ಟನ್ನು ನಾವು ಹೇಳಿದ್ನಲ್ಲ, ಇದನ್ನು ನಾವು ಪಂಚಾಶ್ಚರ್ಯ ಎಂದು ಕರೆಯಲಾಗುತ್ತೆ. ಭಗವಾನ್ ರಿಷಭದೇವನು ಧರ್ಮತೀರ್ಥದ ಮೂಲನಾದ ಮೊದಲ ತೀರ್ಥಂಕರನಾಗಿದ್ದರೆ, ರಾಜಶ್ರೇಯನನು ದಂತ ತೀರ್ಥದ ಮೂಲನಾದ ಮೊದಲ ದಾತರನಾಗಿದ್ದನು ಅನ್ನೋದನ್ನು ತಿಳಿಸುತ್ತೆ. ಹೀಗೆ ಈ ಹಸ್ತಿನಾಪುರ ನಗರದಿಂದಲೇ ದಾನಕ್ಕೆ ತೀರ್ಥಯಾತ್ರೆ ಮಾಡುವ ಪ್ರವೃತ್ತಿ ಇದೆ. ಆದ್ದರಿಂದ ಈ ನಗರವು ಆ ಕಾಲದಿಂದಲೂ ಪುಣ್ಯಭೂಮಿಯಾಗಿದೆ. ಭರತ ಕ್ಷೇತ್ರದಲ್ಲಿ ದಾನ ಮಾಡುವ ಪದ್ಧತಿಯು ಆ ಕಾಲದಿಂದಲೂ ಪ್ರಚಲಿತವಾಯಿತು ಮತ್ತು ದಾನ ಮಾಡುವ ವಿಧಾನವನ್ನು ಸಹ ರಾಜಕುಮಾರ ಶ್ರೇಯನರು ಬಹಿರಂಗಪಡಿಸಿದರು. ಭರತ್ ಚಕ್ರವರ್ತಿ ಮತ್ತು ದೇವ್ಗಳಂತಹ ರಾಜರು ಈ ದಾನದ ವಿಧಾನದಿಂದ ಬಹಳ ಆಶ್ಚರ್ಯಪಡ್ತಾರೆ. ದೇವತೆಗಳು ಬಂದು ರಾಜಶ್ರೇಯನನ್ನು ಬಹಳ ಗೌರವದಿಂದ ಪೂಜಿಸ್ತಾರೆ. ಮಹಾರಾಜ್ ಭರತ್ ಕೂಡ ಶ್ರೇಯನರಿಂದ ಎಲ್ಲವನ್ನು ಆಲಿಸಿದ ನಂತರ ಅತ್ಯುನ್ನತ ಸಂತೋಷವನ್ನು ಪಡೀತಾರೆ. ಮತ್ತು ರಾಜ ಸೋಪ್ರಂಪ್ ಮತ್ತು ಶ್ರೇಯಸ್ ಕುಮಾರ್ ಅವರನ್ನು ಬಹಳಷ್ಟು ಗೌರವವನ್ನು ಮಾಡ್ತಾರೆ. ಹೀಗೆ ಉಪವಾಸ ಮತ್ತು ತಪಸ್ಸುಗಳನ್ನು ಜೈನರು ವಿಶೇಷವಾಗಿ ತೀರ್ಥಕ್ಷೇತ್ರಗಳಾದ ಅಯೋಧ್ಯೆ, ಶ್ರೀ ಸಮ್ಮೇತ್ ಶಿಖರ್ಜಿ, ಬನಾರಸ್, ಶ್ರೀ ಮಹಾವೀರ್ಜಿ, ಪಾಲಿಟಾನ ಅಂದರೆ ಪಾಲಿಟಾನ ಗುಜರಾತ್ ಅಲ್ಲಿದೆ ಮತ್ತು ನೂರಾರು ಸ್ಥಳಗಳಲ್ಲಿನ ಜೈನ ಧರ್ಮವು ಮರು ಶೋಧನೆಯನ್ನು ಮುಂದುವರಿಸಿದೆ. ಅದು ವಿದೇಶಿಯರಿಂದ ನಿರ್ಜೀವತೆಗೆ ಚುಚ್ಚಲ್ಪಟ್ಟಿದೆ. ದಾನ ಮಾಡುವ ವಿಧಾನವನ್ನು ಸಹ ರಾಜಕುಮಾರ ಶ್ರೇಯನರು ಬಹಿರಂಗಪಡಿಸ್ತಾರೆ. ಭರತ್ ಚಕ್ರವರ್ತಿ ಮತ್ತು ದೇವರುಗಳವರು ಏನು ಮಾಡ್ತಾರೆ? ದಾನದ ವಿಧಾನದಿಂದ ಬಹಳ ಆಶ್ಚರ್ಯವನ್ನು ಪಡ್ತಾರೆ. ದೇವತೆಗಳು ಬಂದು ರಾಜಶ್ರೇಯನನ್ನು ಬಹಳ ಗೌರವದಿಂದ ಏನು ಮಾಡ್ತಾರೆ? ಪೂಜಿಸ್ತಾರೆ. ಹೀಗೆ ಉಪವಾಸ ಮತ್ತು ತಪಸ್ಸುಗಳ ಜೈನರು ವಿಶೇಷವಾಗಿ ತೀರ್ಥಕ್ಷೇತ್ರಗಳನ್ನು ಮಾಡ್ತಾರೆ. ಹೀಗೆ ಅದು ವಿದೇಶಿಯರಿಂದ ಏನು ಮಾಡುತ್ತೆ? ನಿರ್ಜೀವತೆಗೆ ಚುಚ್ಚಲ್ಪಟ್ಟುತ್ತೆ. ಈ ಆಕ್ರಮಣಕಾರರು ಈ ದಿನದಂದು ವರ್ಷಿ ತಪ ಎಂದು ಕರೆಯಲಾಗುವ ಪರ್ಯಾಯ ದಿನದ ಉಪವಾಸವನ್ನು ಆಚರಿಸುವ ಜನರು ಪಾರಣ ಅಂದರೆ ಕಬ್ಬಿನ ರಸವನ್ನು ಕುಡಿಯುವುದು ಮಾಡುವ ಮೂಲಕ ತಮ್ಮ ತಪಸ್ಸನ್ನು ಮುಗಿಸುತ್ತಾರೆ. ಹೀಗೆ ಈ ದಿನವನ್ನು ದಾನ ಮತ್ತು ತ್ಯಾಗಕ್ಕೆ ಸಮರ್ಪಿಸಲಾಗಿದೆ. ಆದ್ದರಿಂದ ಜೈನ ತೀರ್ಥಂಕರರು ಅಥವಾ ಜೈನ ಧರ್ಮದವರು ಏನನ್ನು ಆಚರಣೆ ಮಾಡ್ತಾರೆ? ಅಕ್ಷಯ ತೃತೀಯ ದಿನವನ್ನು ದಾನ ಮತ್ತು ತ್ಯಾಗಕ್ಕೆ ಸಮರ್ಪಿಸಲಾಗಿ ಈ ಒಂದು ಹಬ್ಬವನ್ನು, ಅಕ್ಷಯ ತೃತೀಯ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾರೆ. ಸೊ ಹೀಗೆ ಜೈನ ಧರ್ಮದ ಸಂಪ್ರದಾಯದ ಬಗ್ಗೆ ನಾನು ಯಾವ ರೀತಿ ಅವರು ಹಬ್ಬವನ್ನು ಆಚರಣೆ ಮಾಡ್ತಾರೆ, ಯಾವ ಕಾರಣದಿಂದ ಅವರು ಹಬ್ಬವನ್ನು ಆಚರಣೆ ಮಾಡ್ತಿದ್ದರು ಅನ್ನೋದನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.